ವಿದ್ಯಾರ್ಥಿಗಳು ಕೇವಲ ಶೈಕ್ಷಣಿಕ ಪಠ್ಯ ಚಟುವಟಿಕೆಗೆ ಸೀಮಿತವಾಗದೆ ಮಕ್ಕಳಲ್ಲಿ ಅಡಗಿರುವ ಸಾಂಸ್ಕೃತಿಕ ಮತ್ತು ನಾನಾ ಪ್ರತಿಭೆಗಳನ್ನು ಪ್ರದರ್ಶಿಸಲು ಅವಕಾಶ ಮಾಡಿಕೊಡುವ ಉದ್ದೇಶದಿಂದ ಶಿಕ್ಷಣ ಇಲಾಖೆ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದೆ ಎಂದು ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಕೃಷ್ಣಪ್ಪ ಹೇಳಿದರು. ಅವರು ಶನಿವಾರ ಸಂತೆ ಕಾವೇರಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣ ಇಲಾಖೆ ಮತ್ತು ಕಾವೇರಿ ಪದವಿ ಪೂರ್ವ ಕಾಲೇಜು ಹಾಗೂ ಕಾವೇರಿ ಪ್ರೌಢಶಾಲೆ ಪ್ರಜ್ವಲ್ ಎಜುಕೇಷನ್ ಟ್ರಸ್ಟ್ ಇದರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶನಿವಾರ ಸಂತೆ ಕ್ಲಸ್ಟರ್ ಮಟ್ಟದ ಪ್ರೌಢಶಾಲಾ ಹಾಗೂ ಪ್ರಾಥಮಿಕ ಶಾಲಾ ವಿಭಾಗದ ಮಕ್ಕಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಲೋತ್ಸವ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡುತ್ತಿದ್ದರು. ಪ್ರತಿಯೊಬ್ಬ ಮಕ್ಕಳಲ್ಲಿ ಪಠ್ಯ ಚಟುವಟಿಕೆಗೆ ಹೊರತಾದ ಬಹುಮುಖ ಪ್ರತಿಭೆಗಳಿರುತ್ತದೆ. ಇದನ್ನು ಗುರುತಿಸುವ ಸಲುವಾಗಿ ಎರಡು ಸಾವಿರದ ಒಂದರಲ್ಲಿ ಆಗಿನ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭಿಸಿತ್ತು. ಈ ಮೂಲಕ ಪ್ರತಿ ವರ್ಷ ಹಮ್ಮಿಕೊಳ್ಳುತ್ತಿರುವ ಈ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಗಳನ್ನು ಈ ವೇದಿಕೆ ಮೂಲಕ ಅನಾವರಣಗೊಳಿಸುತ್ತಿದ್ದಾರೆ ಎಂದರು.
ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ.
ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಾವು ಮಕ್ಕಳಿಗೆ ಒಂದು ಸದಾವಕಾಶವನ್ನು ಒದಗಿಸ್ಕೊಡ್ಬೇಕಂತ ಒಂದು ಸನ್ನಿವೇಶ. ನಾನಿವತ್ತು ಭಾಳ ಬೇಗನೆ ಸಮಯಕ್ಕೆ ಸರಿಯಾಗಿ ಬರಬೇಕು ಅಂತೇಳಿ, ಆ, ಒಂದು ಇನ್ನೊಂದೇನಪ್ಪ ಅಂದರೆ, ನಮ್ಮ ಈ ಶಾಲೆಯ ಪ್ರಾಂಶುಪಾಲರಂಥ ಶ್ರೀಯುತ ದೇವರಾಜ್ ಅವರು, ನಾವಿಬ್ಬರು K S K E S ಎಕ್ಸಾಮ್ಗೆ ಪ್ರಿಪೇರ್ ಮಾಡುವಾಗ ಅವ್ರ ರೂಮ್ನಲ್ಲೇ ನಾವು ಕಂಬೈಂಡ್ ಆಗಿ ಓದ್ತಾ ಇದ್ವಿ. ನಾವು ಓದುವ ಸಂದರ್ಭದಲ್ಲಿ ಏನೋ ಜಸ್ಟ್ ಮಿಸ್ ಆಯ್ತು. ಅವರು ನನ್ನ ಜೊತೆಗೆ ಇವತ್ತು ಬಿ ಒ ಆಗಿರುವಂಥ ಒಂದು ಅವಕಾಶ ಸಿಗ್ತಾ ಇತ್ತು. ಅವರ ರೂಮ್ನಲ್ಲಿ ನಾನು ಕಂಬೈಂಡ್ ಸ್ಟಡಿ ಮಾಡೋಕ್ಕೆ ಬರ್ತಾ ಇದ್ದೆ. ನನಗ ನನ್ನ ಅತ್ಯಂತ ಆತ್ಮೀಯರು. ಹಾಗಾಗಿ ಅವ್ರ ಶಾಲೆಯನ್ನು ನೋಡಲಿಲ್ಲ. ಹಾಗೆಯೇ ನಮ್ಮ ಇಲಾಖೆ ವತಿಯಿಂದ ನಡೀತಕ್ಕಂಥ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಆನ್ ಟೈಮ್ಗೆ ನಾವು ಬಂದು ಸೇರಿದ್ದೀವಿ. ಎಲ್ಲ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು ವಿದ್ಯಾರ್ಥಿಗಳನ್ನು.
ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಮೂಲಕ ಹಮ್ಮಿಕೊಳ್ಳುತ್ತಿರುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಸರ್ಕಾರಿ, ಖಾಸಗಿ, ಅನುದಾನಿತ ಮತ್ತು ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯ ಮಕ್ಕಳು ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ನಿಟ್ಟಿನಲ್ಲಿ ಈ ಪ್ರೌಢಶಾಲಾ ವಿಭಾಗದ ಮಕ್ಕಳಿಗೆ ಕ್ಲಸ್ಟರ್ ಮಟ್ಟದ ಕಲೋತ್ಸವ ಸ್ಪರ್ಧಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ಶನಿವಾರಸಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಹರೀಶ್ ಮಾತನಾಡಿ, ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನು ಹೊರತರಲು ಕಲೋತ್ಸವ ವಿದ್ಯಾರ್ಥಿಗಳಿಗೆ ಸೂಕ್ತ ವೇದಿಕೆಯಾಗಿದ್ದು, ಈ ಮೂಲಕ ಮಕ್ಕಳು ತನ್ನ ಪ್ರತಿಭೆಗಳನ್ನು ಉತ್ತಮವಾಗಿ ಸದ್ಬಳಕೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು.
ಗೋಸ್ಕರ ಈ ಒಂದು ವೇದಿಕೆ. ಈಗಾಗಲೇ ಎರಡು ಎರಡು ವರ್ಷಗಳ ಹಿಂದೆ ಈ ಕೊರೋನಾ ಅಂತ ಬಂದ್ಮೇಲೆ ಮಕ್ಕಳಲ್ಲಿ ಏನಾಯ್ತು ಅಂದ್ರೆ ಮೊಬೈಲ್ ಮೊಬೈಲ್ ಬಿಟ್ರೆ ಟಿವಿ ಇದಿಷ್ಟೇ ಅವರಲ್ಲಿತ್ತು. ಅವರಲ್ಲಿ ಯಾವ ಪ್ರತಿಭೆ ಇದೆ ಅನ್ನೋದನ್ನೇ ಮರ್ತು ಹೋಯ್ತು. ಈಗಲೂ ಸಹ ಇದೆ, ಅದು ಬಹಳ ಮೊಬೈಲ್ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ಏನು ಈ ಗಣ್ಯ ಇಲ್ಲಿ ಸ್ಟೇಜ್ ಮೇಲೆ ಯಾವ ಗಣ್ಯ ವ್ಯಕ್ತಿಗಳು ಕೂತಿದ್ದಾರೆ, ಅವರು ಒಂದು ಪ್ರತಿಭೆಯ ಮೂಲಕ ಬಂದು ಈ ಒಂದು ಸ್ಟೇಜಿನ ಮೇಲೆ ಕೂತಿದ್ದಾರೆ. ಅದೇ ರೀತಿ ನಿಮ್ಮಲ್ಲಿರುವ ಒಂದು ಪ್ರತಿಭೆಯನ್ನು ಹೊರಹಾಕಿ ಈ ಒಂದು ದಿನ ನೀವು ಕಳೆದಂತಹ ಒಂದು ಪ್ರತಿಭಾ ಕಾರಂಜಿ ನಿಮ್ಮ ಪ್ರತಿಭೆಯನ್ನು ಹೊರಹಾಕಿದ್ದು ನಿಮಗೆ ಮೂವತ್ತು ಮೂವತ್ತೈದು ವರ್ಷಗಳವರೆಗೂ ನಿಮ್ಮ ಜೀವನಕ್ಕೆ ಆಧಾರವಾಗತ್ತೆ. ಹಾಗೆ ನಾನು ಹೀಗೆ ಹಿಂದೆ ನನಗೂ ಸಹ ಇಲ್ಲಿ ನಿಂತು ಒಂದು ಒಂದು ಐದು ವರ್ಷ ಉಪಾಧ್ಯಕ್ಷರಾಗಿ ಅದೇ ಅದಾದ್ಮೇಲೆ ಅಧ್ಯಕ್ಷರಾದಾಗ ನನಗೆ ಇಲ್ಲಿ ಸ್ಟೇಜ್ ಮೇಲೆ ನಿಂತು ಮಾತಾಡೋಕ್ಕೆ ಸ್ವಲ್ಪ ಭಯ ಆಗ್ತಾ ಇತ್ತು. ಒಂದು ಒಂದು ಕಾರ್ಯಕ್ರಮದಲ್ಲಿ ನಾನೇ ಹೋದಾಗ ನಮ್ಮ ಜಯಕುಮಾರ್ ಸರ್ ಹೇಳಿದ್ರು, ಮೇಡಮ್ ಸಾ ಸಾಕಾಗ್ತಾ ಇಲ್ಲ ನೀವು ಉದ್ಘಾಟನಾ ಭಾಷಣ ಮಾಡಿದ್ದು, ಇನ್ನೂ ಚೆನ್ನಾಗಿ ಮಾತಾಡೋದು ಕಲಿಬೇಕು ನೀವು. ಆದ್ರೂ ಇಲ್ಲ, ಅವ್ರ ಹಾಗೆ ಅವರು ನೋಡಿ ಅವರ ಪ್ರತಿಭೆ ಹೇಗಿದೆ ಅಂದ್ರೆ ಕಂಚಿನ ಕಂಠ ಅವ್ರದ್ದು. ಎಷ್ಟು ಹೊತ್ತು ಬೇಕಾದ್ರೂ ಅವರ ಸ್ಟೇಜಲ್ಲಿ ನಿಂತು ಅವರ ಭಾಷಣ ಕೇಳ್ತಾ ಇದ್ರೆ ನಾವು ಕೇಳ್ತಾನೆ ಇರ್ಬೇಕು ಅನ್ನೋ ತರ ಇರುತ್ತೆ. ಅದೇ ರೀತಿ ನಿಮ್ಮಲ್ಲೂ ಇದೀರಾ, ಆ ಪ್ರತಿಭೆ ನಿಮ್ಮಲ್ಲೂ ಇದೆ. ಎಲ್ಲಾ ಪ್ರತಿಭೆಯನ್ನು ನೀವು ಹೊರಹಾಕಿ ಈ ಈ ವೇದಿಕೆಯಲ್ಲಿ ನಿಮ್ಮ ಪ್ರತಿಭೆಯನ್ನು ಹೊರಹಾಕಿದ್ರೆ ನೀವು ರಾಜ್ಯ ಮಟ್ಟದವರೆಗೂ ನೀವು ಹೋಗ್ಬೋದು. ಈ
ವಿದ್ಯಾಸಂಸ್ಥೆಯಲ್ಲಿ ನಡೀತಕ್ಕಂಥ ಯಾವುದೇ ಕಾರ್ಯಕ್ರಮಗಳು ನೀವು ಈ ಹಿಂದೆ ಕೂಡ ನೋಡಿರ್ತೀರಿ, ಬಹಳ ಯಶಸ್ವಿಯನ್ನ, ಅದ್ಧೂರಿತನವನ್ನ, ಒಂದು ಸಾಂಸ್ಕೃತಿಕ ಲಯವನ್ನ ಸೃಷ್ಟಿಸ್ತಕ್ಕಂತಹ ಒಂದು ಕಲಾ ಕೇಂದ್ರ ಈ ನಮ್ಮ ಕಾವೇರಿ ವಿದ್ಯಾಸಂಸ್ಥೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ವಿದ್ಯಾರ್ಥಿಗಳೇ, ತಮ್ಮ ಪ್ರಭೆಯನ್ನ ಮತ್ತೊಮ್ಮೆ ಈ ಒಂದು ಸು ಅವಕಾಶವನ್ನು ಬಳಸಿಕೊಂಡು ಈ ಕಲೋತ್ಸವವನ್ನು ರಾರಾಜಿಸಿ ರಂಜಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಈ ಕಲೆ ಮತ್ತೆ ಮುಂದೆ ಬೆಳೀತಕ್ಕಂಥವರಿಗೆ ಕೂಡ.
ಹಾಲನ್ನ ಎಪ್ಪಾಕಿ ಮೊಸರು ಮಾಡಿದ್ರೆ ಅದರ ಆಯಸ್ಸು ಎರಡು ದಿನ, ಅದನ್ನ ಕಡೆದು ಮಜ್ಜಿಗೆ ಮಾಡಿದ್ರೆ ನಾಲ್ಕು ದಿನ, ಅದನ್ನ ಮತ್ತೆ ಕಡೆದು ಬೆಣ್ಣೆ ಮಾಡಿದ್ರೆ ಹದಿನೈದು ದಿವಸ, ಅದನ್ನ ಚೆನ್ನಾಗಿ ಕಾಯಿಸಿ ತುಪ್ಪ ಮಾಡಿದ್ರೆ ದೀರ್ಘಾಯುಷ್ಯ. ಹೌದಲ್ಲ? ಒಂದು ದಿನ ನಾಶ ಆಗುವ ಹಾಲ್ನಲ್ಲಿ ದೀರ್ಘಾಯುಸ್ಸನ್ನ ಪಡೆದಂತಹ ತುಪ್ಪ ಅಡಗಿದೆ ಅಂತ ಆದ್ರೆ ನಿಮ್ಮಲ್ಲಿ ಅನಂತ ಶಕ್ತಿಗಳಿವೆ ಮಕ್ಕಳೇ. ನಿಮ್ಮ ಶಕ್ತಿಯನ್ನು ನಾವು ಯಾವುದರಲ್ಲೂ ಕೂಡ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಸ್ಟ್ರೆಂತ್ ನಿಮ್ಮಲ್ಲಿ ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರಲ್ಲೂ ಕೂಡ ಇದೆ.
ನಿಮ್ಮಲ್ಲಿರತಕ್ಕಂತ ಒಂದು ಸ್ಟ್ರೆಂತ್ಗೆ ಸ್ವಲ್ಪ ತಾಳ್ಮೆ, ಸ್ವಲ್ಪ ಜಾಳ್ಮೆ, ಸ್ವಲ್ಪ ಜ್ಞಾನ, ಆಸಕ್ತಿ, ಶ್ರದ್ಧೆ ಇವೆಲ್ಲವನ್ನ ಒಂಚೂರು ನೀವು ಮೈಗೂಡಿಸ್ಕೊಂಡಿದ್ದೆ ಆದ್ರೆ ನೀವು ಯಾರ್ಯಾರು ಯಾವ್ಯಾವ ಸ್ಥಾನವನ್ನ ಅಲಂಕರಿಸ್ತೀರಿ ಅಂತ ಖಂಡಿತವಾಗ್ಲೂ ದೇವರಣೆ ನಮಗೂ ಗೊತ್ತಿಲ್ಲ. ನೋಡಿ, ಈ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ, ನನಗೆ ಬಹಳ ಖುಷಿ ಅನ್ನಿಸ್ತು, ವಾಟ್ಸಪ್ ಅಲ್ಲೆಲ್ಲ ನೋಡಿದೆ, ಪೇಪರ್ ಅಲ್ಲಿ ಬಂದಿತ್ತು, Anish second P U C ಅವರು ಗುಜರಾತ್ ನಲ್ಲಿ ನಡೀತಕ್ಕಂತ ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಕೂಟ ಅಟ್ಸಲ್ ಮತ್ತು ಜಾವ್ಲಿನ್ ನಲ್ಲಿ ಅವರು ಸ್ಪರ್ಧೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಕಿಪಿಟ ಒಂದ್ಸಲ ಜೋರಾಗಿ ಚಪ್ಪಾಳೆ ಅವನಿಗೆ. ವಿದ್ಯಾಸಂಸ್ಥೆಗೆ ಒಂದು ಕೀರ್ತಿ, ನಮ್ಮ ಊರಿಗೆ ಒಂದು ಕೀರ್ತಿ, ಅವನ ರಾಷ್ಟ್ರವನ್ನ ಪ್ರತಿನಿಧಿಸಲಿಕ್ಕೆ ಗುಜರಾತಿಗೆ ಹೋಗಿ ಆಡ್ತಾ ಇದ್ದಾನೆ ಅಂದ್ರೆ ನೋಡಿ, ಅವಕಾಶ ಇದು.
ಈ ಒಂದು ವ್ಯವಸ್ಥೆಯನ್ನ ನಾನು ಮಾಡಬೇಕು ಅಂತೇಳಿ ದಿನೇಶ್ ಅವರಿಗೆ ಕೇಳ್ಕೊಂಡು ನಾವೆಲ್ಲ ಶ್ರಮವಹಿಸಿ ಆ ಒಂದು ಕೆಲಸವನ್ನ ಮಾಡಿದೀವಿ. ಈ ಒಂದು ಕಾರ್ಯಕ್ರಮ ಈ ರೀತಿ ಉತ್ತಮ ರೀತಿಯಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ನಮ್ಮ ದಿನೇಶ್ ಅವರ ಒಂದು ಜವಾಬ್ದಾರಿ ಇದೆಯಲ್ಲ, ಬಹಳ ಅತ್ಯುತ್ತಮವಾದಂತಹ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈ ಕಾರ್ಯವನ್ನ ಮಾಡ್ತಾರೆ. ಅವರ ಒಂದು ಕಾರ್ಯಶೈಲಿ ಡಿ ಆರ್ ಪಿಗಳಲ್ಲಿ ಆ ದಿನೇಶ್ ರವರೊಬ್ರು ಆ ಒಂದು ಜವಾಬ್ದಾರಿಯನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಿ ಇವ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ, ಆ ಕಾರ್ಯ ನಮ್ಮ ಶಿಕ್ಷಣ
ನಮ್ಮ ಎಲ್ಲ ಯಾವಾಗ್ಲೂ ಕರೆದ್ರು ಕೂಡ ನಮ್ಮ ಮೇಡಮ್ ರವರು ತುಂಬು ಹೃದಯದಿಂದ ಒಪ್ಪಿಕೊಂಡು ಅದನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿರ್ತಾರೆ. ಹಾಗಾಗಿ ಅವರಿಗೆ ನಮ್ಮ
ಇಂತಹ ಒಂದು ಹಸನ್ಮುಖಿ ಸಮೂಹ ಸಂಪನ್ಮೂಲ ಶಿಕ್ಷಕರು ನಮಗಿರೋದ್ರಿಂದಾಗಿ ಎಲ್ಲ ಚಟುವಟಿಕೆಗಳು ಅದ್ದೂರಿಯಾಗಿ ನಿರ್ವಿಘ್ನವಾಗಿ ನಡೆಯೋದಕ್ಕೆ ಸಾಧ್ಯವಾಗುತ್ತೆ.
ನಮ್ಮೆಲ್ಲ ಶೈಕ್ಷಣಿಕ ಕಾರ್ಯಚಟುವಟಿಕೆಗಳನ್ನ ಬಹಳ ಯಶಸ್ವಿಯಾಗಿ ಹಾಗೂ ಉದಯೋನ್ಮುಖವಾಗಿ ಸಂಘಟಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಶನಿವಾರ ಸಂತೆಯ ಎಲ್ಲ ವಿದ್ಯಾಸಂಸ್ಥೆಯ ಶಿಕ್ಷಕರೇ ಹಾಗೂ ಮುಖ್ಯ ಶಿಕ್ಷಕರೇ, ಕಳೆದ ವರ್ಷ ಈ ಒಂದು ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವವನ್ನ ಸಂಘಟಿಸಿ.
ಗಳಾದಂತಹ ಶ್ರೀಯುತ ಹೂವಯ್ಯ ಸರ್ ಹಾಗೂ ಪ್ರಾಂಶುಪಾಲರಾದಂತಹ ಶ್ರೀಯುತ ದೇವರಾಜ್ ಸರ್ ಅವರು ಅವರಿಗೆ ಸನ್ಮಾನವನ್ನು ಮಾಡಬೇಕು. ಹಾಗೆ ಗಣ್ಯರು ಕೂಡ ಅದಕ್ಕೆ ಕೈ ಜೋಡಿಸಬೇಕು ಅಂತ ಹೇಳಿ ಮುಖೇನ ಕೇಳ್ಕೊಳ್ತೀನಿ.
ಬೇರೆ ಮಕ್ಕಳಾಗಿರೋದು ಎಲ್ಲರೂ ಒಂದೇ, ಪ್ರತಿಭೆಯನ್ನ, ನಿಜವಾದ ಪ್ರತಿಭೆಯನ್ನ ಹೊರಹೊಮ್ಮಿಸಿ ಅಂತ ಹೇಳಿ ನಾ ಕೇಳ್ಕೊಳ್ತಾ ಎರಡು ಮಾತನ್ನ.